ಸಾರ್ವಜನಿಕ ಕುರಾನ್ ಪ್ರವಚನ ಕಾರ್ಯಕ್ರಮದ ಮೂರನೇ ದಿನ ಇವತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಆ, ಪಟಲ್ವಾಡಿಯಿಂದ ನಮ್ಮ ಆ, ತಮ್ಮನಾಗಿರುವಂತಹ ಸಹೋದರ ನಮ್ಮ ಮುಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳಿಕೊಳ್ತೀನಿ.
ನಮ್ಮ ಜಮಾತ್ ಇಸ್ಮಾಯಿಲ್ ಇಂದು ಸಿಂಧನೂರ್ ಸಾರ್ವಜನಿಕ ಕುರಾನ್ ಕಾರ್ಯಕ್ರಮ ನಡೆಸಿಕೊಡುತ್ತಿದ್ದಾರೆ. ಈ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ನಡೆದುಕೊಂಡು ಬರುತ್ತಿದೆ. ಈ ಕಾರ್ಯಕ್ರಮ ಹಿಂದೂ ಮುಸ್ಲಿಂ ಸೌಹಾರ್ದ ಅಣ್ಣ ತಮ್ಮರವಾಗಿ ನಾವು ಪೂರ್ವದಿಂದ ಇದ್ದೇವೆ. ನಮ್ಮ ತಂದೆಯವರ ಅವರ ಜೊತೆಗೆ ಯಾವ ಸಂಬಂಧವನ್ನು ಇಟ್ಟುಕೊಂಡಿದ್ರು, ಅದೇ ಥರ ನಾವು ಅವರ ಜೊತೆಗೆ ಮುಂದುವರ್ಸ್ಕೊಂಡು ಹೊಂಟಿದ್ದೇವೆ. ಈ ಕಾರ್ಯಕ್ರಮದಿಂದ ಇಡೀ ನಮ್ಮ ಭಾರತ ದೇಶದಲ್ಲಿ ಅಣ್ಣ ತಮ್ಮರಂಗೆ ಹಿಂದೂ ಮುಸ್ಲಿಂ ಸಮಾಜವನ್ನು ಮುಂದುವರಿಸಿಕೊಂಡು ಹೋಗಬೇಕಂತ ನಾವು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಈ ಒಂದು ಸುಂದರ ಪ್ರವಚನವನ್ನು ಭಾಳ ಅಚ್ಚುಕಟ್ಟವಾಗಿ ಸುಂದರವಾಗಿ ನಡೆಸಿಕೊಂಡು ಬಂದಿರುವ ನಮ್ಮ ಜಮಾತ್ ಇಸ್ಮಾಯಿಲ್ ಎಲ್ಲ ಕಮಿಟಿಯ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಈ ಸ ಕಮಿಟಿಯ ಅಧ್ಯಕ್ಷರಾದ ಎಸ್ ಶರಣೇಗೌಡರಿಗೆ ಮತ್ತು ಸರ್ವ ಸದಸ್ಯರಿಗೆ ಎಲ್ಲರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಮತ್ತು ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ಭಾಳ ಸುಂದರವಾಗಿ ನಡೆಸಿಕೊಂಡಿದ್ದಾರೆ. ದಯಮಾಡಿ ಕ್ಷಮಿಸಬೇಕು, ನಾನು ಎರಡು ದಿನ ಲಭ್ಯವಾಗಿಲ್ಲ, ಕಾರಣಾಂತರದಿಂದ ಬಂದಿದ್ದಿಲ್ಲ. ಇವತ್ತು ಬಂದು ನಾನು ನೋಡಿದರೆ ಭಾಳ ಸಂತೋಷವಾಗುತ್ತೆ. ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಸಿಂಧನೂರು ಎಂದರೆ ಬಾಂಧವ್ಯ ಹೆಂಗಿದೆ ಅಂದರೆ ಹಿಂದೂ ಮುಸ್ಲಿಮ್ಸ್ ಅವ್ರದ್ದು ಅಣ್ಣ ತಮ್ಮರಕ್ಕಿಂತ ಭಾಳ ಅದ್ಭುತವಾಗಿದೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಯಾವ ತಾಲೂಕಿನಲ್ಲಿ ಈ ಥರ ಇದೆ ಇಲ್ಲೋ ಗೊತ್ತಿಲ್ಲ ನನಗೆ. ಆದರೆ ನಾವು ಇಲ್ಲಿ ಮಾತ್ರ ಅವರ ಜೊತೆಗೆ ಬಾಂಧವ್ಯ ಏನಿದೆಯಲ್ಲ, ಅಣ್ಣ ತಮ್ಮರ ಜೊತೆಯಾಗಿ ಇದ್ದು ಸುಂದರವಾಗಿ ಇವತ್ತಿಗೂ ನಮ್ಮ ತಂದೆಯವರು ಇದಾಗಿ ನಿಧನ ಆಗಿದ್ದರೂ ಕೂಡ ಅವರು ನನ್ನ ಜೊತೆಗೆ ನಿಮ್ಮ ತಂದೆಯವರು ಹೇಗೆ ಇದ್ರೋ ಆ ಥರ ನಮ್ಮನ್ನು ವರ್ತನೆಯನ್ನು ಗುರುತಿಸಿ ಯಾವುದೇ ಕಾರ್ಯಕ್ರಮ ಇರಲಿ ಆಹ್ವಾನ ಮಾಡಿ ಕರೆದು ಮಾತನಾಡಲು ಎಲ್ಲಕ್ಕೂ ಕರೆಯುತ್ತಾರೆ. ಆದರೆ ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೈಕ್ನಲ್ಲಿ ಮಾತನಾಡೋಕೆ ಬರೋದಿಲ್ಲ. ನಮ್ಮ ಬ್ರದರ್ ಕೊಟ್ಟದಕ್ಕೆ ಮಾತಾಡಿದ್ದೇನೆ. ಎಲ್ಲದಕ್ಕೂ ಈ ಕುರಾನ್ ಪ್ರವಚನ ಮಾಡೋದಕ್ಕೆ ಭಾಳ ಸಂತೋಷವಾಯಿತು. ಭಾಳ ಅಚ್ಚುಕಟ್ಟಾಗಿ ಸಂತೋಷದಿಂದ ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ನನ್ನ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸಹೋದರರಿಗೆ ಒಂದು ಪ್ರಶ್ನೆ, ಇವತ್ತಿನ ಯುವ ಪೀಳಿಗೆ ಏನು ಸಂದೇಶ ನೀಡಲಿಕ್ಕೆ ಬಯಸ್ತಾ ಇದ್ದೀರಾ?
ಇವತ್ತಿನ ಯುವ ಪೀಳಿಗೆಗಳು ಈ ಹಿಂದೂ ಮತ್ತು ಮುಸ್ಲಿಂ ಸಮಾಜದ ನಾವು ಪೂರ್ವದಲ್ಲಿ ಹೆಂಗೆ ಅಣ್ಣ ತಮ್ಮರಾಗಿ ಇದ್ದೇವೆ, ಅದೇ ಥರ ಮುಂದುವರ್ಸ್ಕೊಂಡು ಹೋದರೆ ನಮ್ಮ ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಮ್ಸ್ ಬಾಂಧವ್ಯ ಏನು ಇರುತ್ತಲ್ಲ ಅದು ಮುಂದುವರ್ಕೊಂಡು ಹೋಗುತ್ತದೆ. ಇದೇ ಥರ ನಾವು ಅಣ್ಣ ತಮ್ಮರಾಗಿದ್ದರೆ ಸಮಾಜವನ್ನು ಮುಂದುವರಿಸಿಕೊಂಡು ಇಂಥ ಪ್ರವಚನಗಳನ್ನು ಕೇಳಿಕೊಂಡು ಹೋದರೆ ನಾವು ಅಭಿವೃದ್ಧಿ ಆಗ್ತೇವೆ. ನಮಗೆ ಒಂದು ನಾಲೆಜ್ ಬರುತ್ತದೆ. ಈ ಥರ ಮಾಡಿದರೆ ನಮ್ಮದು ಪ್ರೇಮ ವಿಶ್ವಾಸವನ್ನು ಬೆಳೆಯುತ್ತದೆ ಎಂದು ಹೇಳುತ್ತಾ ನನ್ನ ಒಂದು ಅನಿಸಿಕೆಯನ್ನು ಹೇಳುತ್ತೇನೆ. ನಮಸ್ಕಾರ.
ತುಂಬ ಹೃದಯದ ಧನ್ಯವಾದಗಳು ನನ್ನ ಸೋದರಿಗೆ. ಇವರಿಗೆ ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ. ಆ ಕಿರು ಕಾಣಿಕೆಯನ್ನು ನಮ್ಮ ಹಿರಿಯರು ನೀಡಬೇಕಂತ ನಾವು ಕೇಳ್ಕೊಳ್ತಿದ್ದೀನಿ.
ಧನ್ಯವಾದ. ನಿಜವಾಗ್ಲೂ ನೀವು ಕೊಟ್ಟಿಗೆ ಅಂತ ಮಾತಾಡಿ ಅಣ್ಣ, ನಾವು ಮಾತಾಡಕ್ಕೆ ಬರೋದಿಲ್ಲ.
ಎಲ್ಲ ಒಳ್ಳೆಯದು.